ಎಲ್ಲ ನನ್ನ ಪಕ್ಷದ ಬಂಧುಗಳೇ, ನಮ್ಮ ನಾಯಕರು 2023ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸುಮಾರು 2 ವರ್ಷ 24 ಗಂಟೆ ಇದ್ದರೆ 24 ಗಂಟೆ ಕೂಡ ಹೆಚ್ಚಿಗೆ ಸಮಯವನ್ನು ಮಿಗಿಲಾಗಿಟ್ಟು ದಿವಸಕ್ಕೆ ಒಂದೆರಡು ಗಂಟೆ ನಿದ್ದೆ ಮಾಡಿ ಇಡೀ ಸರ್ಕಾರ ಬಂದು 135 ಸೀಟ್ ಬರಲಿಕ್ಕೆ ಮಾಡಿದಂಥ ನಮಗೆಲ್ಲರೂ ಕೂಡ ಆಶೀರ್ವಾದ ಮಾಡಿ ನಾವೆಲ್ಲರೂ ಕೂಡ ಅತ್ಯಲ್ಪ ಕಡಿಮೆ ಸೋತರೂ ಕೂಡ ನಮಗೆ ನಿರಂತರವಾಗಿ ಅಧಿಕಾರವನ್ನು ನೀಡಿರ್ತಕ್ಕಂಥ ನಮ್ಮ ನಾಯಕರು, ನಮ್ಮ ಗುರುಗಳಾದಂಥ KPCC ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ ಉಪಮುಖ್ಯಮಂತ್ರಿಗಳಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತೇನೆ. ಎಲ್ಲರೂ ಕೂಡ ರಾಜಕೀಯ ಬೆಳವಣಿಗೆ ಸಹಕಾರವನ್ನು ನೀಡ್ತಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರು ಕಾರ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಅಭಿನಂದನೆಗಳನ್ನ ಸುಸ್ವಾಗತವನ್ನ ಕೋರ್ತೇನೆ. ಹಾಗೂ ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ನಮ್ಮ ಜೊತೆನೆ ಒಡನಾಟ ಇಟ್ಕೊಂಡು ರಾಹುಲ್ ಗಾಂಧಿ, ಪ್ರಿಯಾಂಕ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಜೊತೆ ನಿರಂತರವಾಗಿ 6 ವರ್ಷ ಅಧ್ಯಕ್ಷ ಸೇವೆ ಮಾಡಿದಂಥ ಶ್ರೀನಿವಾಸನವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತೇನೆ. ಹಾಗೆ ಮತ್ತೊಬ್ಬರು ಅಧ್ಯಕ್ಷರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಮಂಜುನಾಥ್ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತೇನೆ. ನಮ್ಮ ನಿಮ್ಮೆಲ್ಲ ನಮ್ಮ ತಾಲೂಕಿನ ಅಭಿವೃದ್ಧಿ ಮಾಡಿದಂಥ CS ಪುಟ್ಟೇಗೌಡರವರು ಮತ್ತೊಬ್ಬರು ನಮ್ಮ ಜೊತೆ ನಿರಂತರವಾಗಿದ್ದು ಕಳೆದ 2-3 ವರ್ಷದಿಂದ ವಾಪಸ್ ಹೋಗಿದ್ದಂಥ ನಾವೆಲ್ಲರೂ ಕೂಡ ಒತ್ತಾಯ ಮಾಡಿ ನಮ್ಮ CV ರಾಜಪ್ಪನವರು ಬ್ಯಾಕ್ವರ್ಡ್ ಕ್ಲಾಸ್ ಕೂಡ ರಾಜ್ಯದ ಅಧ್ಯಕ್ಷ ಆಗಿ ಸೇವೆ ಮಾಡಿರ್ತಕ್ಕಂಥ KCDCಯ ರಾಜಪ್ಪನವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ MLC ಅಭ್ಯರ್ಥಿಯಾಗಿದ್ದಂಥ ಶಂಕರಣ್ಣವ್ರಿಗೆ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ನಾಯಕರಾದ ಹೊಳೆನರಸೀಪುರದಲ್ಲಿ ಕಳೆದ ಬಾರಿ ಅಭ್ಯರ್ಥಿಯಾಗಿದ್ದಂಥ ಮಂಜೇಗೌಡರಿಗೆ ಸುಸ್ವಾಗತವನ್ನ ಕೋರ್ತೇನೆ. ನಮ್ಮ ಹಿಂದೆ ಇರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಅಶೋಕ್ ಅವರು, ಹಾಗೆ ಮಂಜುನಾಥ್ ಅವರು, ಹಾಗೆ ಮತ್ತೆ ನಮ್ಮ PLD bank ಅಧ್ಯಕ್ಷರಾದ ಮಂಜು ಅವರು ಎಲ್ಲರೂ ಕೂಡ ಉತ್ಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ, ಕಳೆದ ಮಾಡಿದಾಗ ಯಾವಾಗಲಾದ್ರೂ ಮುಂದಿನ ವಾರದಲ್ಲಿ ಒಂದು ಏನು ಪಕ್ಷದಕ್ಕೆ ಸೇರ್ಪಡೆಗೆ ಅವ್ರ ಹೆಸರುಗಳನ್ನು ಅನೌನ್ಸ್ ಮಾಡೋಣ ಇದೆ, ಅನೌನ್ಸ್ ಮಾಡ್ತೀನಿ. ನಮ್ಮ ಪಕ್ಷಕ್ಕೆ ಪ್ರತ್ಯಕ್ಷ ಪರೋಕ್ಷ ಸಹಕಾರ ನೀಡಿದ್ರು ಕೂಡ ಅಲ್ಲೇ ಇದ್ಕೊಂಡಿದ್ರು ಕೂಡ ನಮ್ಮ AE Chandrashekhar ಅವರು, ಅಣತಿಯವರು 2 ಬಾರಿ ಜಿಲ್ಲಾ ಪಂಚಾಯತ್ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರು ಪೂರಕ ಸುಸ್ವಾಗತ. ಹಾಗೆ HS ಶ್ರೀಕಂಠಯ್ಯನವರು ಆಮೇಲೆ ಕರಿತೀವಣ್ಣ, ಅಣ್ಣ ಆಮೇಲೆ ಕರಿತೀವಿ ಎಲ್ಲರೂ ಅವರ ಓಟ್ ತಗೊಂಡಿದ್ರು. ಮತ್ತೆ ಹೇಮಾವತಿ ಶುಗರ್ ಫ್ಯಾಕ್ಟರಿಗೆ ಕೂಡ ಅಧ್ಯಕ್ಷರಾಗಿ ಅವರು ನಿರಂತರವಾಗಿ ಸೇವೆ ಮಾಡಿದರು. ಉತ್ಪೂರ್ವಕ ಸುಸ್ವಾಗತವನ್ನ ಕೋರ್ತೇನೆ. ಶ್ರೀಮತಿ ಅನ್ನು ಅವರು ಕೂಡ, ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷ ಈಗ ಅಲ್ಲಿ ಅವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ, ಅವ್ರಿಗೂ ಕೂಡ ಉತ್ಪೂರ್ವಕ. ಮತ್ತೊಬ್ಬರು ನನ್ನ ಸ್ನೇಹಿತ ಮಾಜಿ ಕೌನ್ಸಿಲರ್ ಅನ್ನು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತ. ಯಾಕಂದ್ರೆ ಅವ್ರಿದ್ರೆ ನಾನೆಲ್ಲ MLA ಆಗ್ಬಿಡ್ತಾ ಇದ್ದೆ, ಅವ್ರ ಅರ್ಧ ಪಕ್ಷ ಬಿಡ್ಲಾಗೆ ನನ್ನ ಸೋಲ್ಗೆ ಅದು ಒಂದು ಕಾರಣ ಅಂತ ಭಾವಿಸ್ತೇನೆ. ಹಾಗೇನೆ ನಮ್ಮ ಏನು ಪರಮೇಶ್ ಅವರು ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಅವ್ರಿಗೂ ಕೂಡ ಸುಸ್ವಾಗತವನ್ನ ಕೋರ್ತೇನೆ. ಹಾಗೂ ನಮ್ಮ ಕೋರ್ತೇನೆ. ಪ್ರದೀಪ್ ಅವರು ಕೃಷಿ ಪತ್ತಿನ ಸಹಕಾರದ ಶ್ರವಣಬೆಳಗೊಳ ಮಾಜಿ ಅಧ್ಯಕ್ಷ, ಅವರು ಕೂಡ ಪಕ್ಷಕ್ಕೆ ಸೇರ್ತಾರೆ, ಅವರು ಕೂಡ ಸುಸ್ವಾಗತ. ಹಾಗೆ ಅಕ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೃಷಿ ಪತ್ತಿನ ಸಹಕಾರ ಸಂಘದ ಉಮೇಶ್ ಅವರು ಜಾಯಿನ್ ಆಗಿದ್ದಾರೆ, ಅವರು ಕೂಡ ಇವತ್ತು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತೇನೆ. ಹಾಗೆ ಜಬೀವುಲ್ಲಾ ಅವ್ರಿಗೂ ಕೂಡ ಸುಸ್ವಾಗತವನ್ನು ಕೋರ್ತೇನೆ. ಹಾಗೂ ಹರ್ಷ ಅವರು ಮಾಜಿ ಕೌನ್ಸಿಲರ್ ಅವರು ಕೂಡ ನಾನು ಸುಸ್ವಾಗತವನ್ನು ಕೋರ್ತಾ, ನಮ್ಮೆಲ್ಲರೂ ಕೂಡ ಅವಕಾಶಕ್ಕಾಗಿ ನಮ್ಮ ಮುಖ್ಯವಾಗಿ ನಮ್ಮ ಇಷ್ಟು ಬಿಸಿ ಶೆಡ್ಯೂಲು ಇವತ್ತು ಮಳೆ ಇದು ರೋಡ್ಸು ಎಲ್ಲ ತೊಂದರೆ ಇದ್ರೂ ಕೂಡ ನಮ್ಮ ಅಧ್ಯಕ್ಷರು ನಮಗೆ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಒಂದೆರಡು ನಾನು ಮಾತು ಹೇಳಲೇಬೇಕು. ಯಾಕಂದರೆ ಅವರು ನೀರಾವರಿ ಸಚಿವ ಮುಖ್ಯವಾಗಿ ನಮ್ಮ ಅವರ ಆನಂದನ್ನು ಹೆಚ್ಚಿಗೆ ಗೌರವ ಕೊಡಬೇಕು. ಯಾಕಂದರೆ ನಮ್ಮ BJP ಪ್ರಾಧಿಕಾರದ ಅಧ್ಯಕ್ಷರು ಅವರೇ ಮುಖ್ಯ ಈ ವಾಹಿನಿಗೆ ತರ್ತಕ್ಕಂಥದ್ದು. ಕೊನೆಗೆ ಅವ್ರಿಗೆ ಹೇಳೋಣಂತಿದ್ದೆ, ಆನಂದ್ ಅವ್ರಿಗೂ ಕೂಡ ನಾನು ಮುಖ್ಯವಾಗಿ ಅವ್ರಿಗೆ ಸುಸ್ವಾಗತವನ್ನು ಕೊಡ್ತೇನೆ. ಹಾಗೇನೆ ನಮ್ಮ ಲವಣ್ಣರು, ಯಾಕೆಂದರೆ ನನ್ನ ಸೋಲಿಗೆ ಬೆಳಗುಳ ಬಾಗೂರು ಎರಡೇ ಕಾರಣ ಅಣ್ಣ, ನಮ್ಮಿಬ್ರಿಗೂ ಬೆಳಗುಳ ನನಗೆ 11,000 ಮೈನಸ್ 7,000 ಬೆಳಗುಳು. ಈಗ ಅವರಿಬ್ಬರೂ ಬಂದಿರತಕ್ಕಂಥದ್ದು ಲವ ಅಂತ ಅವರು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನಗೆ ಗೊತ್ತು ಶಕ್ತಿ ಬಂದಿದೆ ಅಂತ ನಿಮ್ಮ ಮುಂದೆ ಅಧ್ಯಕ್ಷರು ಅವರು ಕೂಡ ಪಕ್ಷಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಅವರು ಕೂಡ ನಾನು ಪೂರ್ವಕ ಸುಸ್ವಾಗತವನ್ನ ಹೇಳ್ತಾ ಕೊನೆಗೆ ಎಲ್ಲರಿಗೂ ಕೂಡ ಹಾರವನ್ನು ಹಾಕ್ತೀವಿ. ಈ ಕಡಿಮೆ ಜನಗಳು ಹೇಳಿದ್ರೆ ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ತಾ, ನಮ್ಗೇನಾದ್ರೂ ಚಂದ್ರಪಟ್ಟಣ ತಾಲೂಕಿನಲ್ಲಿ 7 ನೀರಾವರಿ ಯೋಜನೆ ಆಗಿದೆ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾಗ ತೋಟಿ ದೊಡ್ಡೇರಿ ಇರ್ತಕ್ಕಂಥ ನೂರಾರು ಕೋಟಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೇನೆ ಈಗ ದಿಡ್ಗ ತುಮಕೂರಿಗೆ ನಾನು CS Patel ಸಾಹೇಬ್ರ ಹತ್ರ ಮಾತಾಡಿದಾಗ ಆ ಸುಮಾರು 40 ಹಳ್ಳಿಗೆ ಅನುಕೂಲ ಆಗಲಿಕ್ಕೆ 75 ಕೋಟಿ ಅನುದಾನವನ್ನು ಈಗಾಗಲೇ ಬೋರ್ಡಲ್ಲಿ ಅಪ್ರೂವಲ್ ಮಾಡಿ ಕ್ಯಾಬಿನೆಟ್ ಬರ್ಲಿಕ್ಕೆ ಅಂತ ತಂದಿದ್ದಾರೆ. ಆ ಭಾಗದ ಜನಕ್ಕೆ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದೆ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ 2028 ಶಾಸಕ ಆಗಲಿಕ್ಕೆ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಲಿಕ್ಕೆ ನಮ್ಮ ನಾಯಕರ ಒಂದು ಆಶೀರ್ವಾದದಿಂದ ನಾವೆಲ್ಲ ಕೆಲಸ ಮಾಡೋಣ ಅಂತೇಳಿ ಹೃತ್ಪೂರ್ವಕ ಅಭಿನಂದಿಸಿ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ.